ये जो चोर लुटेरों के पैसे विदेशी बैंकों में जमा है ना, उतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में पंद्रह बीस लाख रुपए यूं ही मिल जाए।
देश के किसानों की आय दो गुना करने का लक्ष्य लेकर के आगे बढ़ना।
बुलेट ट्रेन का डायमंड चतुष्क तैयार करें।
ನರೇಂದ್ರ ಮೋದಿ ಅವ್ರದ್ದು ಒಂದು ಬೇರೆನೇ ಯುಗ ಅಂತಲೇ ಅನ್ಕೊಳ್ಬೇಕು. ಸ್ವತಂತ್ರ ಆದ್ಮೇಲೆ ಬಂದಿರೋಂಥದ್ದು ಇದು ಬಂದಿರೋಂಥ ರೀತಿನೇ ಒಂದು ಐಡೆಂಟಿಟಿ ಪಾಲಿಟಿಕ್ಸ್ನ ಇಟ್ಕೊಂಡು ಅಧಿಕಾರಕ್ಕೆ ಬಂದಿದ್ದಂಥವ್ರು. ಆದರೆ ಅದೊಂದೇ ಅಲ್ದಲೇ ಬೇರೆ ಬೇರೆ ಮಧ್ಯಮ ವರ್ಗದವರಿಗೆ ಬೇರೆ ಬೇರೆ ಭರವಸೆಗಳನ್ನ ಕೊಟ್ಟಿದ್ರು. ಯಾವ್ಯಾವ ಥರದ ಭರವಸೆಗಳನ್ನ ಕೊಟ್ಟಿದ್ರು ಮತ್ತು ಯಾವ್ಯಾವ್ದು ಈಡೇ ಈಡೇರಿದೆ ಅಂತ ನೋಡಿದಾಗ ನಮಗೆ ಅದಕ್ಕೊಂದು ಅನಾಲಿಸಿಸ್ ಮಾಡೋದಕ್ಕೆ ಸುಲಭ ಆಗುತ್ತೆ. ಮುಖ್ಯವಾಗಿ ಅವ್ರು ಕೊಟ್ಟಿದ್ದಂಥ ದೊಡ್ಡ ಭರವಸೆಗಳೇನು ಅಂದರೆ, ಜನ ಬಹುತೇಕ ಆಕರ್ಷಿತರಾಗಿದ್ದಂಥದ್ದೇನು ಅಂದರೆ ಭ್ರಷ್ಟಾಚಾರವನ್ನು ಕಡೆಗಳಿಸ್ ಮುಗಿಸ್ತೀನಿ ಅಂತ, ಬ್ಲ್ಯಾಕ್ ಮನಿ ತರ್ತೀನಿ, ಕಪ್ಪು ಹಣ ತರ್ತೀವಿ,
ये जो चोर लुटेरों के पैसे विदेशी बैंकों में जमा है ना, उतने भी हम रुपये ले आए ना, तो भी हिंदुस्तान के एक एक गरीब आदमी को मुफ्त में पंद्रह बीस लाख रुपए यूं ही मिल जाएगा।
ಎಲ್ಲ ಬಿಸ್ನೆಸ್ಗಳಿಗೆ ಸುಲಭ ಆಗೋಂಥ ವ್ಯವಸ್ಥೆಗಳನ್ನ ಮಾಡ್ತೀವಿ, ರೈತರುಗಳದ್ದು ಮೂರು ಪಟ್ಟು ಇನ್ಕಮ್ ಮಾಡೋ ಥರ ಮಾಡ್ತೀವಿ,
देश के किसानों की आय दो गुना करने का लक्ष्य लेकर के आगे बढ़ना है।
ಅಥವಾ ಈ ಥರದ್ದು ಭರವಸೆಗಳನ್ನು ಬಹುತೇಕ ತುಂಬ ಭರವಸೆಗಳನ್ನ ಕೊಟ್ಟಿದ್ರು. ಹಾಗೆ ನೋಡಿದ್ರೆ ಯಾವ್ದ್ಯಾವ್ದು ಆಗಿದೆ, ಸುಮ್ಮನೆ ಆ ಭರವಸೆಗಳನ್ನ ಭ್ರಷ್ಟಾಚಾರದ್ದು ಆ್ಯಂಗಲಲ್ಲಿ ನೋಡಿದ್ರೆ ಇವತ್ತು ಅತಿ ಹೆಚ್ಚು ಭ್ರಷ್ಟಾಚಾರ ಇದೆ, ಅವತ್ತಿಗಿಂತನೂ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಎಲ್ಲ ಹಂತದಲ್ಲೂ ಸರ್ಕಾರದ ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇದೆ. ಪ್ರತಿ ನಾಗರಿಕರಿಗೂ ಇದರ ಅನುಭವ ಇದೆ ಅಂತ ನನ್ಗನ್ಸುತ್ತೆ. ಅಲ್ಲಿಗೆ ಅವ್ರದ್ದು ಭ್ರಷ್ಟಾಚಾರದ್ದು ಏನು ನಡೆದಿಲ್ಲ ಅನ್ನೋ ಅಂಥದ್ದು ಒಂದು ಭಾಳ ಸ್ಪಷ್ಟ. ಇನ್ನೊಂದು ದೊಡ್ಡ ಅಭಿವೃದ್ಧಿ ಯೋಜನೆಗಳನ್ನು ತರ್ತೀವಿ, ನೂರು ಸ್ಮಾರ್ಟ್ ಸಿಟಿ ತರ್ತೀವಿ ಅಂತ ಹೇಳಿದ್ರು, ಬುಲೆಟ್ ಟ್ರೈನ್ ತರ್ತೀವಿ ಅಂತ ಹೇಳಿದ್ರು,
बुलेट ट्रेन का डायमंड चतुष्क तैयार करें।
ಇಡೀ ಇಂಡಿಯಾದಲ್ಲೇ ಸಾಗರ್ ಮಾಲಾ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತೇಳಿ ಬಹುತೇಕ ದೊಡ್ಡ ದೊಡ್ಡ ರೋಡ್ಗಳ ಪ್ರಾಜೆಕ್ಟ್ಸ್ನ ಮಾಡ್ತೀವಿ ಅಂತ ಹೇಳಿದ್ರು. ಇದು ಇದು ಹೇಳಿರೋದ್ರಲ್ಲಿ ಬುಲೆಟ್ ಟ್ರೈನ್ ಅಂತೂ ಬಂದಿಲ್ಲ ಅನ್ನೋದು ಭಾಳ ಸ್ಪಷ್ಟ. ಹಂಡ್ರೆಡ್ ಸ್ಮಾರ್ಟ್ ಸಿಟೀಸ್ ಯಾವುದೂ ಆಗಿಲ್ಲ ಅನ್ನೋದು ಎಲ್ಲರಿಗೂ ಕಾಣೋ ಅಂಥದ್ದೇ. ಆದರೆ ರೋಡಿನ ವಿಚಾರದಲ್ಲಿ ಸ್ವಲ್ಪ ಕೆಲಸಗಳಾಗಿದೆ, ಅಥವಾ ತುಂಬ ಕೆಲಸಗಳೇ ಆಗಿದೆ. ಅದು ತುಂಬ ಕಾಣ್ತಾನೂ ಇದೆ ಹೈವೇ ಡಿಪಾರ್ಟ್ಮೆಂಟಲ್ಲಿ ನಿತಿನ್ ಗಡ್ಕರಿ ಕೆಳಗಡೆ. ಆದರೆ ನೀವು ನೋಡಿದ್ರೆ ಆ ಸಾಲ ಎಷ್ಟಿತ್ತು, ಇವತ್ತು ಎಷ್ಟು ಸಾಲ ಆಗಿದೆ highway department, national highway department ಅಥಾರಿಟಿದು ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಆಗಿತ್ತು ಸಾಲ, ಇವತ್ತು ಮೂರುವರೆ ಲಕ್ಷ ಕೋಟಿ ಆಗಿದೆ. ಅಂದರೆ ಹದಿನಾಲ್ಕು ಪಟ್ಟು ಸಾಲ ಜಾಸ್ತಿ ಮಾಡಿದ್ದಾರೆ. ಇದು ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ಬಹುತೇಕ ಅಂದರೆ ಎರಡು ಈ ಈ ವರ್ಷದ ಫೆಬ್ರವರಿಲಿ ಕೇಂದ್ರ ಸರ್ಕಾರದ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರೇ ಹೇಳಿದ್ರು, ದಯವಿಟ್ಟು ಇನ್ನು ಮುಂದೆ ಯಾವುದೇ ಸಾಲಗಳನ್ನು ತಗೊಳ್ಬಾರ್ದು ಹೈವೇ ಅಥಾರಿಟಿ ಅವರು ಅಂತ. ಆ ಮಟ್ಟಕ್ಕೆ ಇವತ್ತು ಇವ್ರು ಕಟ್ತಿರೋ ಅಂಥ ಬಡ್ಡಿನೇ ಇಪ್ಪತ್ತೈದು ಸಾವಿರ ಕೋಟಿ ಆಗೋಗ್ಬಿಟ್ಟಿದೆ. ಅವತ್ತೇನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಪೂರ್ತಿ ಸಾಲ ಇತ್ತು, ಆ ಮಟ್ಟದ್ದು ಇವತ್ತು ಬಡ್ಡಿನೇ ಆಗಿದೆ ಅನ್ನೋದು ಕಾಣ್ತಾ ಇದೆ. ಹಾಗಾಗಿ ಈ ಹೈವೇಲ್ ಆಗಿರೋ ಅಂಥ ಅಭಿವೃದ್ಧಿ ಕೂಡ ಜನಗಳ ಮೇಲಿನ ಹೊರೆನೆ. ಇವತ್ತು ಯಾವುದೇ ರೋಡಿಗೆ ಹೋದ್ರೂ ನೀವು ಟೋಲ್ ಕಟ್ಟಬೇಕಾಗತ್ತೆ, ಟೋಲ್ ತುಂಬ ಜಾಸ್ತಿ ಆಗಿದೆ ಅನ್ನೋದು ಬಹುತೇಕ ನಾಗರಿಕರ ಅಭಿಪ್ರಾಯ ಆಗಿದೆ.